ಗಾಳಿ ಕೂಡ ಗಾಳ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕೋ ಕಾಣೆ ಗುಣಗಾನ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾವಿವಾಗ ಎರಡು ಬರ್ಡೇ ಶಾಪಿಂಗ್ ಹೋಗ್ತಾ ಇದ್ದೀವಿ. ಖುಷಿ ಫುಲ್ ಆಟ ಮಾಡಿ ಆಟ ಮಾಡಿ ಕರ್ಕೊಂಡು ಹೋಗ್ತಾಳೆ. ನಾವಿಷ್ಟು ಜನ ಹೋಗ್ತಾ ಇದ್ವಿ. ಇವಾಗ ನಾವೆಲ್ಲರೂ ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ದೀವಿ. ಮತ್ತೆ ಜೀ ಕನ್ನಡ ಬರ್ತಾ ಇಲ್ಲ, ನಮ್ಮ ಅಜ್ಜಿ ಬಿಡ್ತಾ ಇಲ್ಲ, ಹುಡುಗಿ ಸುಮ್ಮನೆ ಇರ್ತಾ ಇಲ್ಲ. ನಮ್ಮ ಅಜ್ಜಿ ಬತ್ತೈತೆ ಬತ್ತೈತೆ ಅಂತಾನೆ ಅವ್ರೆ, ಅದು ಬರ್ತಾ ಇಲ್ಲ, ಈ ಹುಡುಗಿ ಸುಮ್ಮನೆ ಇರ್ತಿಲ್ಲ, ನಮ್ಮ ಅಜ್ಜಿನೂ ಬಿಡ್ತಿಲ್ಲ.
ಅಜ್ಜಿ ಜೀ ಕನ್ನಡ ನ್ಯೂಸ್ ಕಣಜ್ಜಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ನಾನು ಕಿತ್ತಾಡ್ಕೊಂಡು ಸರಿ ನಾನು ನೋಡ್ತೀನಿ ಫೋನಾಗೆ ಅಂತ ನೋಡ್ತೀನಿ.
ಏ
ಈಗ ಅವ್ನು ಫೋನ್ ತಕೊ ಬಂದೆ ನೀನು, ಟಿ ವಿಲಿ ಜಗಳಾಡಿದ್ದಾಯ್ತು, ಟಿ ವಿಗೋಸ್ಕರ ಜಗಳ ಆಡಿದ್ದಾಯ್ತು, ಫೋನ್ ಕಿತ್ಕೊಳ್ಳೋಕ್ಕೂ ಬಂದೆ.
ಹಾ, ಮಲಗುವಂಗ್ ಮಾಡೋಣ. ದೋಸೆಗೆ ಏನಜ್ಜಿ? ಏನು
ನನ್ನ ಕಾಲು ಕೈ.
ಇರ್ಲಿ ಹೇಳು.
ಹ್ಮ್ ಇವಾಗ ಹೇಳ್ತಾ ಇದ್ದೀನಿ ನಾನು.
ಎಲ್ಲಿ ಹಂಗೆ ಇದ್ದಾವೆ?
ನಾನು ಕಾಲು ಕೈ ಅಂತಾನೆ.
ಮತ್ತು ಹಂಗೆ ಇದ್ದಾವೆ ಕಾಲು ಕೈ ನಿನ್ನ ಹತ್ರನೇ ಇದ್ದಾವೆ.
ಇನ್ನೊಬ್ರೆ.
ಚಿಂಟು ಟಿ ವಿ ನೋಡ್ತಾವ್ರೆ ಗೈಸ್.
ಏ ನಿನ್ನ ಮಕ ಬೇಡ.
ಚಿಂಟು ಟಿ ವಿ ಚೇಂಜ್ ಮಾಡಿದೆ ನಾನು.
Public music.
Serial ನೋಡೋದ್ರಲ್ಲಿ ಫಸ್ಟು ಇವರು.
ನಾನು ಸೀರಿಯಲ್ಲೇ ನೋಡಲ್ಲ.
ಏಯ್, ಅದು ಫಿಲಮ್, ಅದು ನೀಟಾಗಿ ಓದಕ್ಕೆ ಬರ್ತೈತೆ ನಿನಗೆ.
You shut your mouth.
ನಾನು ಚಿಂಟು ಟಿ ವಿ ನೋಡ್ತೀನಿ, I D ನೋಡೋಕ್ಕೋಸ್ಕರ.
ಲಿಟಲ್ ಕೃಷ್ಣ ಇಕ್ಕು.
ಹ್ಞೂ,
ನೀನು ಚೈಲ್ಡು ಚೈಲ್ಡು
ಲಿಟಲ್ ಕೃಷ್ಣನಾದರೆ ಚೈಲ್ಡ್ ಅಂತೇನೆ.
ಲಿಟಲ್ ಕೃಷ್ಣನ ಚೆನ್ನಾಗಿರುತ್ತೆ.
ಚಿಂಟು ಟಿವಿ ನಾನು ಚೈಲ್ಡ್, ಅದಕ್ಕೆ ಚೈಲ್ಡು ನೀನು
Shut up, shut up.
ಬಂದು
ನೋಡೋದು ಚೈಲ್ಡ್.
ನಮ್ಮ ಅಜ್ಜಿ ನಮಗೆ ದೋಸೆ ಹಾಕ್ತಾ ಇದ್ದಾರೆ.
ಹ್ಞೂ,
ಚಂದ ಚಂದ ದೋಸೆ,
ಅಯ್ಯೋ, ನಂಗೆ ಗೊತ್ತೇ ಇಲ್ಲ.
ಹೋಗ ಅವಳಿಗ.
ಮಲ್ಲಿಗೆ ದೋಸೆ. ಈ ಹುಡುಗಿಗೆ ತಿನ್ನಕ್ಕಾಗ್ತಿಲ್ಲ, ಅಜ್ಜಿ ಬಿಡ್ತಾ ಇಲ್ಲ ಪಾಪ. ಹೀಗಾಗ್ಬಾರ್ದಾಗಿತ್ತು.
ಏನು ಮಾಡೋದು?
ತಿನ್ಬೇಕು.
ಹ್ಞೂ, ತಿನ್ನಬೇಕು.
ಏನು ಮಾಡ್ತೀರಾ?
ತಿನ್ನಲ್ಲ.
ಪ್ರೀತಿಯಿಂದ ಮಾಡಿಕೊಟ್ಟವ್ರೆ.
ಹ್ಞೂ, ಮತ್ತೆ ಬಗ್ದಿ ಒಳಗೆ ಹಾಕೋಬೇಕಷ್ಟೇ. ಮತ್ತೆ
ಸೊ ಈಗ ಅಜ್ಜಿ ಮನೆಯಿಂದ ದೊಡ್ಡಮ್ಮವ್ರ ಮನೆಗೆ ಹೋಗ್ತಾ ಇದ್ದೀವಿ.
ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಹೋಗಿ ಏನು ಕೆಲಸ ಇದೆ ಅದನ್ನು ಮಾಡಬೇಕು ಗಾಯ್ಸ್.
ಮಾಡಿ
ಮಾಡಿ ಮತ್ತೆ ಸೋನನ್ ಇವತ್ತು ಬಟ್ಟೆ ತಗೊಳಕ್ಕೆ ಕರ್ಕೊಂಡು ಹೋಗ್ಬೇಕಂತೆ. ನೆನ್ನೆ ಕರ್ಕೊಂಡು ಹೋಗಿದ್ದಾಯ್ತು, ಇವಾಗ ಮತ್ತೆ ಕರ್ಕೊಂಡು ಹೋಗ್ಬೇಕು ಅವಳನ್ನ. ದಿನ ಅವಳಿಗೆ ಬಟ್ಟೆ ಕೊಡ್ಸೋದಾಯ್ತು. ಇವಾಗ ಬರ್ಡೇ ಮುಗಿದ್ರೆ ಮತ್ತೆ ಸ್ಟಾರ್ಟ್ ಮಾಡ್ತಾಳೆ. ನೆಕ್ಸ್ಟ್ ವರ್ಷ ಬರ್ಡೇ ಬರೋವರೆಗೂ ನಾನು ಬರ್ಡೇ ಗಿಫ್ಟ್ ತಗೊಬೇಕು, ಅದು ತಗೋಬೇಕು. ಆಮೇಲೆ ಹಿಂಗೆ ಈ ಕೇಕ್ ಇರಬೇಕು. ಬರೇ ಇದೆ ಹುಡುಗಿದು ಟಾರ್ಚರ್ ಅಂದ್ರೆ ಟಾರ್ಚರ್ ಕೊಡ್ತಾರೆ.
ಯಾರು? ನಿತಿನ್ನ?
ಹುಚ್ಚಿ ಥರ ಇದೆ.
ನಾಳೆ ಎಲ್ಲಿಗೆ ಪ್ಲಾನ?
ಗೊತ್ತಿಲ್ಲ, ನೋಡೋಣ. ನಾವು ಪ್ಲ್ಯಾನ್ ಹಾಕ್ದಂಗೆ ನಾವೆಲ್ಲ ಹೋಗೋಕ್ಕಾಗಲ್ವಲ್ಲ.
ಬರ್ಡೇ ತಾನೆ,
ನಾಳೆ ಬೆಳಗ್ಗೆ ಆಗಲಿ, ಆಮೇಲೆ ನೋಡೋಣ ಎಲ್ಲಿಗೆ ಹೋಗ್ತೀವಿ ಅನ್ನೋ ಅಂತ.
ನಾಳೆ ಮಸ್ತ್ ಕೆಲ್ಸ ಇದೆ. ಡೆಕೋರೇಷನ್
ಸಾಂಗ್ ಹಿಂದೆ ಗಾಳಿ ಗಾಳಿ
ಡೆಕೋರೇಷನ್ ಮಾಡಬೇಕು ಸೋನು ಬರ್ಡೇಗೆ.
ಇನ್ನೊಂದ್ಸರಿ ಹಿಂದೆ ಇಟ್ಕೊ ಅಷ್ಟೆ.
ನಾಳೆ ಏನು?
ಇದೇ ಆವಾಗಲೇ ಹೇಳಿದ್ನಲ್ಲ, ಸಾಂಗ್ ಕೇಳಿಸ್ತೈತೆ ಹಿಂದೆಗಡೆ, ಸುಂಟರ ಗಾಳಿ ಸುಂಟರ ಗಾಳಿ ಸಾಂಗ್. ಗಣೇಶನ ಕೂರ್ಸ್ಬಿಟ್ಟು ಸುಂಟರ ಗಾಳಿ ಸುಂಟರ ಗಾಳಿ ಅಂತ ಸಾಂಗ್ ಹಾಕೋರು.
ಗಣೇಶ ದೊಡ್ಡೋಗ್ಬಿಡ್ಬೇಕು.
ಇವತ್ತು ಓಡೋಗುತ್ತೋ ಇಲ್ಲ ಡ್ಯಾನ್ಸ್ ಆಡುತ್ತೋ ಯಾರಿಗೆ ಗೊತ್ತು. ಅವನು ಸ್ಲೋಮೋ ಇದು ಮಾಡ್ತವನೆ ಕಾಂಪಿಟೇಷನ್ ನಿತಿನ್ ತೋರ್ಸಲ್ಲಿ ಹಂಗೆ ಕಾಣಿಸಲ್ಲ ಗಾಯ್ಸ್ ಈ ಹುಡುಗಿಗೆ.
ಅಯ್ಯೋ, ಅದೊಂದು
ಯಾಕೋ ನಾವೆಲ್ಲ ಹೊರ್ಟೋಗಿದ್ದೀವಿ ಅನ್ಕೊಂಡ, ನಾವೆಲ್ಲ ಹೊರ್ಟೋಗ್ಬಿಟ್ಟಿದೀವಿ ಅಂತ ಅವನು ಇವಾಗ ಸ್ಪೀಡಾಗಿ ಹೋಯ್ತಾನೆ.
<laughs>
ಕನ್ಫರ್ಮ್ ಮಾಡ್ಕೊಂಡ ಹಿಂದೆನೆ ಬರ್ತಾವ್ರೆ ಅಂತ.
ಹೋಗುವ ಮನೆ ಕಡೆ.
ಹ್ಞೂ, ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಬಿಸಿಲಲ್ಲಿ. ಅಯ್ಯೋ
ಬಾಡಿ ಫುಲ್ ಟ್ಯಾನ್ ಆಗೋಗೈತೆ ಬೆಂಗಳೂರಿಗೆ ಬಂದು.
ಹಾಂ, ಸುಮ್ಮನೆ ಇರು. ನಿಮ್ಮೂರಲ್ಲಿ ನನಗೆ ಮಾಡಿಸಿದ್ಯಾ, ಅದು ಡಬಲ್ ನಾನು ನಿನಗೆ ಮಾಡಿಸ್ತಾ ಇದ್ದೀನಿ ಅಷ್ಟೆ.
ನಾನು ಮಾಡಿಸಿದ್ದು ಸ್ವಲ್ಪ ಕಮ್ಮಿನೇ ಇತ್ತಲ್ಲ, ನನಗೆ ನೀನು ಡಬಲ್ ಮಾಡಿಸ್ತಿದ್ದೆ.
ನಾನೇನು ಬಿಸಿಲು ಬಾ ಅಂತ ಹೇಳಿಲ್ಲ.
ಅದು ಬರ್ತಾ ಇರೋದು.
ನೀನೇ ತಾನೇ ಕರ್ಕೊಬಂದಿದ್ದು ಅಜ್ಜಿ ಮನೇಲಿ ಇದ್ದೆ.
ನೀನಲ್ಲಿ ಒಬ್ಳೆ ಇನ್ನೇನು ಮಾಡ್ತೀಯ?
ಸ್ವಲ್ಪ ಹೊತ್ತು ಮಲಗಿ ಎದ್ದಿ
ಇನ್ನೇನು ಮಾಡ್ತೀಯ? ಯಾರೂ ಇಲ್ಲ. ಇನ್ನ ಇನ್ನ ಇಬ್ರು ನನ್ನ ತಮ್ಮಂದಿರಿದ್ದಾರೆ, ಅವ್ರು ಯಾರೂ ಇಲ್ಲ, ಊರಿಗೆ ಹೋಗಿದ್ದಾರೆ. ಇವಳೊಬ್ಳೆ ಅಲ್ಲಿ ಏನು ಮಾಡ್ತಾಳೆ ಮತ್ತೆ? ಅದಕ್ಕೆ ಕರ್ಕೊಂಬಂದಿದ್ದು.
ಮಲಗಿ ಎದ್ರೆ ಆಗೋಯ್ತು. ಮಲಗಿದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ.
ಹ್ಮ್
ಮಲ್ಗಿ ಕುಡ್ಕಿ.
ಗಾಯ್ಸ್, ಒಂದು ಬ್ಲ್ಯಾಕ್ ಡೆನಿಮ್ ಕೋಟಿಗೆ ಹುಡುಗಿ ಅಟಿಸ್ತಾವಳ ಅಂದ್ರೆ ನಮ್ನೆಲ್ಲ ಎಲ್ಲ ಕಡೆನೂ ತಿರುಗಿಸ್ ತಿರುಗಿಸಿ ಇಕ್ತಾವಳೆ. ನಮ್ಗಂತೂ ಸಾಕಾಯ್ತು ಇವಳು ಬರ್ತಾರೆ ಬಟ್ಟೆ ಕೊಡ್ಸೋ ಅಷ್ಟ್ರಲ್ಲಿ. ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಾಗಲ್ಲ ಮಗು ಅನ್ನೋ ತರ.
ಇವ್ರು ಹೇಳಿದ್ದೆ ತಗೊಬೇಕು ನಾನು.
ಎರಡ್ ದಿನ, ಇದು ಎರಡನೇ ದಿನ.
ಇಲ್ಲ, ನೀನ್ ನಿನ್ಗೆ ಯಾವ್ದು ಇಷ್ಟ ಉಂಟು ಅದನ್ನು ತಗೊಳ್ಳೋ. ನಾವು ಇಲ್ಲೆಲ್ಲೂ ಓಡಾಡಕ್ಕಾಗಲ್ಲ ಅಷ್ಟೇನೆ. ಎಲ್ಲ ಅಂಗಡಿಗಳ ತೋರಿಸ್ತಾ ಇದ್ದೀವಿ.
ಎಲ್ಲ ಅಂಗಡಿನೂ ಸುತ್ತಿದೆ.
ನಾನು
ಅವರಿಬ್ರು ಬಂದಾಗಿಂದ ಬೆಂಗಳೂರಲ್ಲಿ ಎಲ್ಲೂ ಓಡಾಡಿಲ್ಲ, ಇವಳು ಬಟ್ಟೆ ಕೊಡ್ಸಕ್ಕೆ ಓಡಾಡಿದಾಳೆ ತಾನೆ.
ಅಂತಂದ್ರೆ ನೀನ್ ಕೇಳಲ್ಲ ನೀನು. ಅಂಗಡಿ ಪ್ಲೇಸ್ ಯಾವ ಕಡೆ ಅಂತಂದ್ರೆ.
ಲಿಫ್ಟಲ್ಲಿ ಹೋಗ್ತಿರೋದಕ್ಕೆ ಭಯ ಪಟ್ಕೊಂಡು ಸಾಯ್ತೈತಿ, ಏನಾರು ಆಗ್ಬಿಡುತ್ತೆ ಅಂತ ಅವಳು.
ಸ್ಟ್ರಕ್ ಆಗ್ಬಿಟ್ರೆ ಫುಲ್ ಸೈಕು.
ಟ್ರಕ್ ಆಗ್ಬಿಟ್ರೆ ಮಧ್ಯದಲ್ಲಿ ಅಂತ.
ಸ್ಟ್ರಕ್ ಆಗ್ಬಿಡ್ಬೇಕು.
ನಾಳೆ ಗ್ರೌಂಡಿಗೆ ಬಂದ್ವಿ, ಇವಾಗ ಸ್ಟ್ರಕ್ ಆಗುತ್ತೆ.
ಕೇಳ್ದೆ ಅವನ್ಗೆ,
ಯಾರು ನಿಲ್ಸೋದು?
ಅದಕ್ಕೆ ಹೇಳ್ದೆ, ಅದು ಬರೀ ಅದ್ರಲ್ಲೇ ಇಟ್ಕೊಂಡು.
ನಮ್ಮ ಅಕ್ಕ ನನ್ನ ಫೇವ್ರೆಟ್ ಅಡುಗೆ ಮಾಡಿಕೊಟ್ಟವಳೆ ಗೈಸ್ ನನಗೋಸ್ಕರ.
ಪುಳಿಯೋಗರೆ
Thank you.
ಹ್ಞೂ ತಗೋ.
ಕೊಟ್ಟಿದ್ದ.
ಏ ಬಿಡತ್ತ, ನಾಲ್ಕು ಯಾರೇ ಕೊಡ್ತಾರೆ. ತಿಕ್ಲು. ಏ ತಿಂದ್ರಿ ನೀವು, ನಂಗೆ ಬೇಡ.
How is it?
ಸೇಮ್ ತಿರುಪತಿ ಲಡ್ಡು ಥರ ಐತೆ ಸೀರಿಯಸ್ ಆಗಿ.
ಯಾವುದು?
ಕೊಡ ಇಲ್ಲಿ ಕೂಗು, ಕೂಗಿ ಕೊಡು.
ಫ್ಲೇವರ್ ಹಂಗೆ ಪಚ್ಚ ಕರ್ಪೂರ.
ಹ್ಮ್, ಕೊಡು.
ಎಲ್ಲ ಸ್ವೀಟ್ ಬಾರಿಸ್ತಾವ್ರೆ.
ಇಲ್ಲೇ ಕೂಗಿ ಕೊಟ್ಟಿದ್ರೆ ಆಗುತ್ತೆ, ತಗೋಬೇಡ.
ಖಾಲಿ ಆಗಲಿ ಅಂತ ಮತ್ತೆ. ನಿಜ ತಿನ್ನೋಡು,
I love this.
ಇದು ತಿನ್ನೋಡು ಸ್ವಲ್ಪ.
ಅಯ್ಯಪ್ಪ,
ಇವಳಿಗೆ ಏನಾಯ್ತು ನೋಡು, ಸೇಮ್ ತಾನೇ?
ಜೋರು ಏನಂತಾನೆ.
ನೈಸ್.
ನೀವು ಒಬ್ಬರೇ ಅಂತೂ ಮುಗ್ಸಕ್ಕಾಗಲ್ಲ.
ಹ್ಮ್.
ಚಾನ್ಸ್ ಇಲ್ಲ. ಇಷ್ಟೊಂದು ಇದ್ದಾಗ ತಿನ್ಬೇಕು ಅನ್ಸಲ್ಲ.
ಇಸ್ಕಳ.
ಇಷ್ಟಿರುತ್ತಲ್ಲ ಒಂದು ಸತಿ, ಅವಾಗ.
ಆ.